ಹೋರಾಟದಿಂದ ನಮ್ಗೆ ಸ್ವಲ್ಪ ತೊಂದರೆ ಆಗಿದೆ ರೀ. ರೈತರ ಬೇಡಿಕೆ ಏನಿತ್ತು ಅದನ್ನು ಈಡೇರಿಸುವವರೆಗೂ ವಾಹನಗಳನ್ನು ಮುಂದೆ ಬಿಡೋದಿಲ್ಲ ಅಂತ ಆದೇಶ ಆಗೈತಿ. ಅದಕ್ಕೆ ಯಾವುದೇ ಥರ ಅಪಘಾತ ಆಗಬಾರ್ದು, ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ನಾವು ಹಳಿಯಾಳದಿಂದ ಬಿಜಾಪುರಕ್ಕೆ ಹೋಗ್ಬೇಕು. ಈಗ ತ ನಮ್ಗೆ ಮಧ್ಯೆ ರಸ್ತೆದಲ್ಲಿ ಗೊತ್ತಾಯಿತು, ಇಲ್ಲಿ ಮುಂದೆ ಇದು ನಿಮ್ಮದು ಸ್ಟ್ರೈಕ್ ಇದೆ ಅಂತ. ಅವಾಗ ಈ ಲೋಕಾಪುರ ತನಕ ಬಂದು ನಿಲ್ಲಿಸಿದ್ವಿ. ಮುಂದೆ ಅವ್ರು ಏನು ಇದು ಆಯ್ತಂದ್ರೆ ನಾವು ಮುಂದೆ ಅವ್ರಿಗೆ ತಲುಪೋ ವ್ಯವಸ್ಥೆ ನಾವು ಮಾಡ್ತೀವಿ. ಇಲ್ಲ ರೀ, ಯಾವುದೋ ಯಾವುದೋ ಇನ್ಫಾರ್ಮೇಷನ್ ಕಳಿಸಿಲ್ಲ. ಕಳಿಸಿದ್ರೆ ನಾವು ಮುಂದೆ ಟಿಕೆಟ್ ತೊಗೊಂಡು ಇವ್ ಮಾ- ಮಾಡೋಲ್ಲ. ನಮ್ಗೆ ಯಾವುದೋ ಇನ್ಫಾರ್ಮ್ ಸಡನ್ನಾಗಿ ಬಂದಿದ್ದಿದೆ ಸಡನ್.
ಸಡನ್ ಆಗಿ ಇನ್ಫಾರ್ಮ್ ಬಂದೈತ್ರಿ. ಟಿಕೆಟ್ ಅಂತ ಮುಂದಿಂದ ಕೊಟ್ಟೇವಿ.
ಇದು ಹದಿನೈದು ದಿವಸದಿಂದ ಇದು ಇದು ಇದು- ಇದೇ ಥರ ನಡೀತಾ ಇದೆ.
ಮುಂದಾಗಿ ಪ್ರಯಾಣಿಕರಿಗೂ ಇದು ಇಲ್ಲ, ನಮಗೂ ಇಲ್ಲ.
ಹೀಗಾಗಿ ಸ್ವಲ್ಪ ಸಮಸ್ಯೆ ಆಗ್ಯದ. ಅದು ಅವ್ರ ಬೇಡಿಕೆ ಏನಾದ್ರು ಆಯಿತು ಅಂದ್ರೆ.
ಬೇಡಿಕೆ ಈಡೇರ್ಲಾರ್ಕ ಅವ್ರದ್ದೆಲ್ಲ ಅಧಿಕಾರಿಗಳು, ಸ ಇವ ಎಮ್ ಎಲ್ ಎಗಳು, ಎಂ ಪಿಗಳು ಯಾವುದನ್ನು ಅವ್ರದ್ದು ಬಗೆಹರಿಸ್ಲಾರ್ಕ ರಿಟರ್ನ್ ಅವರು ಬಂದ್ ಮಾಡಿರ್ತಾರೆ. ಎಲ್ಲ ಕಡೆ ಎಲ್ಲ ರಸ್ತೆಗಳು, ಬಿಜಾಪುರ, ಬಾಗಲಕೋಟೆ ಹೋಗೋ ರಸ್ತೆಗಳು ಎಲ್ಲನೂ ಬಂದಿದಾವ್ರಿ. ನಾವು ಈಗ ಮುಂದೆ ಹೋಗ್ಬೇಕು ಅಂದ್ರೆ ನಮ್ಗೆ ಬಸ್ಸಿಗೆ ಏನಾರ ತೊಂದರೆ ಆಗ್ತದ ಅನ್ನೋ ಕಾರಣಕ್ಕಾಗಿ ನಾವು ಇಲ್ಲೇ ನಿಂತೀವ್ರಿ.
ಏನಿಲ್ರಿ, ನಾವು ಮುಧೋಳಕ ಹೊಂಟಿದ್ದೀವಿ. ಜಸ್ಟ್ ಮುಧೋಳಾಗ ರೈತರು ಕಬ್ಬಿನ ಸಲ ಮತ್ತೆ ಸ್ಟ್ರೈಕ್ ಮಾಡಕತ್ತಾರ ಸುದ್ದಿ ಬಂತು. ಹಿಂಗಾಗಿ ಎಲ್ಲ ಬಸ್ ಬಂದ್ ಅದಾವು. ಮತ್ತು ಇನ್ನು ಅವರೆಲ್ಲ ಬಿಸಿಲಾಗ ಅವರು ಇಷ್ಟು ದಿನ ಗುದ್ದಾಡಿ ಮಾಡ್ತಾರ, ನಾವು ಸಪೋರ್ಟ್ ಕೊಟ್ಟಂಗೆ ಆತಿ. ಹಿಂಗಾಗಿ ನಾವು ಇಲ್ಲೇ ಉಳಿದು ಬಿಡ್ತೀವಿ. ಈಗ ಯಾರು ಹಂಗೆ ಆ ಕಡೆ ಹೋಗೋ ವಿಚಾರ ಇತ್ತಂದ್ರೆ ಸ್ವಲ್ಪ ಮುಂದಕ್ಕೆ ಹೋಗ್ರಿ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.